ಆನೇಕಲ್ ತಾಲೂಕಿನ ಅತಿಬಲೆಯ ಶ್ರೀ ಶಾರದಾ ಇಂಟರ್ ನ್ಯಾಷನಲ್ ಸ್ಕೂಲ್ ಆ್ಯಂಡ್ ಪಿಯು ಕಾಲೇಜ್ ಆವರಣದಲ್ಲಿ ದಾಂಡಿಯಾ ನೈಟ್ಸ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು ಇನ್ನು ವಿಶೇಷವಾಗಿ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗಾಗಿ ದಾಂಡಿಯಾ ನೈಟ್ಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಎಣ್ಣು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀ ಶಾರದಾ ಸಮೂಹ ಸಂಸ್ಥೆಗಳ ಚೇರ್ಮನ್ ಯೋಗೇಶ್ ಕೃಷ್ಣಪ್ಪರವರು ಮಾತನಾಡಿ ಶ್ರೀ ಶಾರದಾ ಇಂಟರ್ ನ್ಯಾಷನಲ್ ಸ್ಕೂಲ್ ಆ್ಯಂಡ್ ಪಿಯು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ವಾತಾವರಣ ಕಲ್ಪಿಸಲಾಗಿದೆ ವಿಶೇಷವಾಗಿ ಕಲಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಹೆಚ್ಚು ಉತ್ತೇಜನ ನೀಡಲಾಗುತ್ತಿದೆ ಎಂದು ಹೇಳಿದರು ಇನ್ನು ವಿದ್ಯಾರ್ಥಿಗಳು ಕಲಿಕೆಯ ಸಮಯದಲ್ಲಿ ಬೇರೆಡೆಗೆ ಆಕರ್ಷಣೆಗೆ ಒಳಗಾಗದೆ ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ತಾವು ಓದಿದ ಶಾಲೆಗೆ ಮತ್ತು ತಮ್ಮ ಪೋಷಕರಿಗೆ ಹೆಸರು ತರುವಂತಹ ಕೆಲಸವನ್ನು ಮಾಡಿ ನಿಮ್ಮ ಜೊತೆಗೆ ನಾವಿದ್ದೇವೆ ಎಂದು ಹೇಳಿದರು ಇನ್ನು ಕಾರ್ಯಕ್ರಮದಲ್ಲಿ ಬಿದ್ರಗುಪ್ಪೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅತ್ತಿಬೆಲೆ ಶಿವಕುಮಾರ್ ಮಧುರೆಡ್ಡಿ ವಕೀಲರಾದ ಹರೀಶ್ ಗೌಡ ಮಾಜಿ ಪುರಸಭೆ ಸದಸ್ಯರಾದ ತಿಮ್ಮಾರೆಡ್ಡಿ ಇನ್ಸೂರೆನ್ಸ್ ಮುರಳಿ ಕಿರಣ್ ಗೌಡ ಒಪ್ಪಾರಹಳ್ಳಿ ಪ್ರಶಾಂತ್ ರೈನ್ಬೋ ಸ್ಕೂಲ್ ಮುಖ್ಯಸ್ಥ ವಿಜಯ್ ಮತ್ತು ಶ್ರೀ ಶಾರದಾ ಇಂಟರ್ ನ್ಯಾಷನಲ್ ಸ್ಕೂಲ್ ಆ್ಯಂಡ್ ಯು ಕಾಲೇಜಿನ ಅಧ್ಯಾಪಕ ವರ್ಗದವರು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು ಆಮೇಲೆ ನನ್ನೆಲ್ಲ ಪ್ರತಿಯೊಬ್ಬರಿಗೆ ವೇದಿಕೆ ಮುಖ್ಯಗೂ ಥಾಸ್ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಮಾಡಲಿಕ್ಕೆ ಮಾಡಲಿಕ್ಕೆ ಆಮೇಲೆ ಅವಕಾಶ ಸಿಕ್ಕಿಲ್ಲ ಇದೇ ಮತ್ತೆ ನಮ್ದು ಇದೇ ಮತ್ತೆ ನಮಗೆ ಅವಕಾಶ ಸಿಕ್ಕಿರುವಂತದ್ದು ಎಲ್ಲಾರು ವೇದಿಕೆ ಮುಖ್ಯನ ನನ್ನ ಸಮಸ್ಯೆ ಪರವಾಗಿ ನನ್ನ ಫ್ಯಾಮಿಲಿ ಪರವಾಗಿ ನಮ್ಮೆಲ್ಲ ನಮ್ಮೆಲ್ಲ ಶಿಕ್ಷಕ ಶಿಕ್ಷಕರು ಪರವಾಗಿ

ಆಮೇಲೆ ಆಗಿರ್ಬೋದು ಅಲ್ಲ ನೋಡ್ಕೊ ನಾಲ್ಕು ಲಕ್ಷದ ಮೂಲ ಹೆಗ್ಗನಾ ಒಟ್ಟು ನಾಲ್ಕು ಯಾಕೆ ಅಂತ ಹೇಳಿ ಓಕೆನಾ ಕಡೆ ಬುಕ್ ಅಂತು ನೈನ್ಟಿ ನೈನ್ ಎರಡು ನೈನ್ಟಿ ನೈನ್ ಕ್ಲಾ

சரி நான்கு நானே நெல் रूपसत हमरा जो ये छुने जाए एंटर कर के खेलते एंटर कर के शामिल हो जाए शामिल हो जाए आओ और एक तो पूरा आग लगाए ये स्कूल है इंद्रपुर पीटी पाठशाला है यहां पर होके जगन्नाथ बोलो हमारे एक पाठशाला बोलो इष्ट मित्र दास है इनमें बिना हम लोग को बोलते हैं ये से मत मत आदि कमरा जोड़े जो तो धोखा चाहिए थी तो मत देख लेना है ये नहीं तो كله लगे बनने सके

ಕೌನ್ಟಿ ಗೂಲಾಂಕು ಕ್ಲಬ್ ನೈಟ್ ಇದೆ ನೈಟ್ ನ ಒಂದು ಏನ್ ಇರೋದು ಅಂದ್ರೆ ಹಂಜಡ ಈಗ ಅವರ ಎಕ್ಸ್‌ಪೀರಿಯನ್ಸ್ ಹೇಳ್ತಾರೆ ನೈಟ್ ನೈಟ್ ನ ಬಂದ್ರೆ ಏನಪ್ಪ ಈಗ ಎಕ್ಸ್‌ಪೀರಿಯನ್ಸ್ ಮಾಡ್ತಾರೆ ಡೆನ್ಕಿನೆ ಬರೋದ್ರೆ ಏನಂದ್ರೆ 99 ಚಿನ್ನದ ಟಿಕೆಟ್ ಕೊಡ್ತಾರೆ ಇದೇ ಒಂದು ಟಿಕೆಟ್ ಕೊಸ್ಕರ ದುಡ್ಡು ಕೊಡ್ರಿ ಊಟಾ ಓಕೆ ಆಮೇಲೆ ನೈಟ್ ನೈಟ್ ನ ಬಂದ್ರೆ ನಮ್ಮತ್ರ 57 ಸ್ಟುಡಿಯೋ ಸ್ಟುಡಿಯೋ ಫಾರ್ಗೆಟ್ ಗೊತ್ತವದ ಕೊಡಿ ಒಳ್ಳೆ ಫ್ಯಾಮಿಲಿ ಚಿಕ್ಕ ಚಿಕ್ಕ ಮಕ್ಕಳು

ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ರೆ ಇವರೆಲ್ಲರಿಗೂ ಅಭಿನಯ ತಿಳಿಸಕ್ಕೆ ಇಷ್ಟಪಡ್ತೀವಿ ಶಿಕ್ಷಣ ಎನ್ನುವುದು ಒಂದು ಮಹಾದ ಶ್ರೀ ಆ ಶಿಕ್ಷಣವನ್ನು ನಮ್ಮ ಶಾಲೆಯ ಶಿಕ್ಷಕರನ್ನೆಲ್ಲರೂ ಮಕ್ಕಳಿಗೆ ಬೋಧನೆ ಮಾಡುತ್ತಾ ಎಲ್ಲರೂ ಶಿಕ್ಷಣ ಅನ್ನೋದು ಇದ್ದಂತೆ ಅದನ್ನ ಆ ಗರ್ಜನೆ ಮಾಡಬೇಕು ಶಿಕ್ಷಣ ಅನ್ನೋದನ್ನ ನಾವು ಇವ್ರು ಯಾವುದೇ ಒಂದು ಆಫೀಸರ್ ಆಗಿ ಐ ಎ ಎಸ್ ಎ ಪಿ ಎಸ್ ಆತರ ಅವ್ರನ್ನ ನಮ್ಮ ಮಕ್ಕಳನ್ನ ಈಗ ಮಾಡಬೇಕಂತ ಮಾಡ್ಬೇಕಂತ ಹೇಳ್ತಾ ಈ ಮಾತಿನ ಅವಕಾಶ ಕಾಣಲು ಮಾತಿನಲ್ಲಿ ಅವಕಾಶ ಮಾಡಿಕೊಂಡಿರ್ತಾ ಎಲ್ಲರಿಗೂ ಅಭಿನಂದನೆ ತಿಳಿಸ್ ಮಾಡೋದು ಎಲ್ಲಾದ್ರೂ ನೋಡಿದೀರಾ ಇಷ್ಟು ಅದ್ದೂರಿಯಾಗಿ ಇಲ್ಲ ಅಲ್ವಾ ಸೊ ಒಂದ್ಸರಿ ಜೋರಾದ ಚಪ್ಪಾಳೆ ಸದ್ದು ಎಲ್ಲ ಪೇರೆಂಟ್ಸ್ ಎಂಜಾಯ್ ಮಾಡಲಿ ಸ್ಟೂಡೆಂಟ್ಸ್ ಎಂಜಾಯ್ ಮಾಡಲಿ ಅಂತ ನಿಜವಾಗ್ಲೂ ತುಂಬಾನೇ ಅಪರೂಪ ಈ ಒಂದು ಕಾರ್ಯಕ್ರಮನ ಹೋಸ್ಟ್ ಮಾಡಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ಇವಾಗ ಎಲ್ಲ ಮುಗಿದಾಯ್ತು ಎಸ್ ಟೈಮ್ ಫಾರ್ ಯು ಅಂಡ್ ಅಸ್ ಎಸ್ ಟೈಮ್ ಟು ಸ್ಟೂಡೆಂಟ್ಸ್ So, all the chairs are there. That is to help. But if there is any dance, then we have to space. So, I request everyone, please lift the chairs and knock them aside. I request all the students, please help me in lifting the chairs outside. Welcome to Sharda International School, Atti. a school that redefining education since its inception in 2015. With the commitment to excellence, we have rapidly become one of the top schools in the region, offering a holistic learning experience for students our school boasts one class amenities including a dedicated sports club and well-developed laboratories that help nurture the scientific minds of tomorrow we also take a pride in collaborations with Telvik, led by cricket legend anil Kumble, to bring a world-class training and development programs to our students Have been awarded the best food award a testament to the leadership and vision of our chairman mr. Yogi sir our faculty is one of our strongest ಅದ್ದೂರಿಂದ್ರೆ ಪ್ರತಿಯೊಬ್ರು ಕೂಡ ಹೆಜ್ಜೆ ಇವತ್ತು ನಮ್ಮ ಶಾಲೆಯಲ್ಲಿ ಶಾರದಾ ಸಮೂಹ ಸಂಸ್ಥೆಗಳಲ್ಲಿ ಶಾರದಾ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅತಿ ಮುಖ್ಯವಾಗಿ ಇವತ್ತು ನಾವು ಪೇರೆಂಟ್ಸ್ಗಾಗಿ ದಾಂಡಿಯಾ ನೈಟ್ ನ ಏರ್ಪಾಟ್ ಮಾಡಿರ್ತೀವಿ ಇವತ್ತು ದಾಂಡಿಯಾ ನೈಟ್ ಅಂತ ಹೇಳಿದ್ರೆ ಒಂದು ನಮ್ಮ ಸಂಸ್ಕ ನಮ್ಮ ಕಲೆ ಕೋಲಾಟ ಅದ್ರ ಜೊತೆಗೆ ಒಂದು ಸ್ವಲ್ಪ ಬಾಲಿವುಡ್ ಫ್ಯೂಷನ್ ಏನಕ್ಕೆ ಅಂದ್ರೆ ಅದು ತುಂಬಾ ಬೋರಿಂಗ್ ಆಗಿರಬಾರ್ದು ಹಂಗಾಗಿ ಮಕ್ ನಮ್ಮ ಪೇರೆಂಟ್ಸ್ಗೆನೆ ಸ್ವಲ್ಪ ಮಟ್ಟಿಗೆ ರಿಫ್ರೆಶ್ಮೆಂಟ್ ಆಗೋ ಸಂಬಂಧನೇ ಇವತ್ತು ಈ ದಾಂಡಿಯಾ ನೈಟ್ ಅನ್ನೋ ಪ್ರೋಗ್ರಾಮ್ನ ನಾವು ಆಯೋಜನೆ ಮಾಡಿರ್ತೀವಿ ಲಾಸ್ಟ್ ವರ್ಷ ನಾವು ಡಿ ಜನೈಟ್ನ ಸಮೇತ ಅರೇಂಜ್ ಮಾಡಿದ್ವಿ ಪೇರೆಂಟ್ಸ್ಗಾಗಿ ಅದು ಏನಕ್ಕೆ ನಾವು ಇದ್ರೆಲ್ಲ ಆಯೋಜನೆ ಮಾಡ್ತೀವಿ ಪೇರೆಂಟ್ಸ್ಗೆ ಪ್ರತ್ಯೇಕವಾಗಿ ಅದು ನಮ್ಮ ಆ್ಯನ್ಯಲ್ ಡೇ ಇವೆಲ್ಲ ಹೊರತುಪಡಿಸಿ ಅಂತ ಹೇಳಿದ್ರೆ ನಮಗೆ ರಿಟೆನ್ಷನ್ ಇಸ್ ಮೋರ್ ಇಂಪಾರ್ಟೆಂಟ್ ದ್ಯಾನ್ ಅಡ್ಮಿಷನ್ಸ್ ನಮಗೆ ಪೇರೆಂಟ್ಸ್ ಸ್ಯಾಟಿಸ್ಫ್ಯಾಕ್ಷನ್ನು ನಮಗೆ ಪೇರೆಂಟ್ಸ ಸಂತೃಪ್ತಿ ಅವರ ಖುಷಿ ಅದು ನಮಗೆ ಅತಿ ಮುಖ್ಯ ಆಗ್ತದೆ ಮೌತ್ ಕ್ಯಾನ್ವಾಸಿಂಗ್ ಇಸ್ ವರ್ತ್ ದನ್ ದ್ಯಾನ್ ದ್ಯಾನ್ ಪಬ್ಲಿಸೈಸಿಂಗ್ ಅಥವಾ ಇಶ್ಯೂಯಿಂಗ್ ಟ್ವೆಂಟಿ ತೌಸಂಡ್ ಪಾಂಪ್ಲೆಕ್ಸ್ ಪೇರೆಂಟ್ಸ್ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಮೂಡ್ಸ್ ಮೂಡಿದ್ರೆ ಪೇರೆಂಟ್ಸ್ ನಿಮ್ಮ ಬಗ್ಗೆ ಒಳ್ಳೆ ವಿಶ್ವಾಸ ಇಟ್ಕೊಂಡಿದ್ರೆ ಆಟೋಮೆಟಿಕಲ್ ಒಂದು ಸಂಸ್ಥೆ ಬೆಳೆಯುತ್ತೆ ಅನ್ನೋದಕ್ಕೆ ನಾನೇ ತೊಗೋಲಂಥ ಉದಾಹರಣೆ ಆಲ್ರೆಡಿ ಇದು ಎರಡು ವರ್ಷಗಳಿಂದ ನಾವು ಇವತ್ತು ಭೂಮಿ ಆಗ್ತಿರೋದಕ್ಕೆಲ್ಲೇ ನಮ್ಮ ಪೇರೆಂಟ್ಸೇ ಕಾರಣಭೂತರಾಗಿರ್ತಾರೆ ಈ ಬ ಈ ಒಂದು ನಮ್ಮ ಬೆಳವಣಿಗೆಗೆ ನಮ್ಮ ಪೇರೆಂಟ್ಸರ ಕಾಂಟ್ರಿಬ್ಯೂಷನು ಅತಿ ಹೆಚ್ಚು ಆ್ಯಕ್ಚುಲಿ ಇದನ್ನು ಯಾವ ರೀತಿ ನೀವು ಗಳಿಸ್ಕೊಂತೀರಿ ಒಂದು ಪೇರೆಂಟ್ಸ್ ಪರ್ಸ್ನಲ್ ಕೌನ್ಸಿಲಿಂಗ್ ಇರ್ಬೋದು ನಾವು ಮ್ಯಾನೇಜ್ಮೆಂಟು ಸ್ವತಃ ಲಾಸ್ಟ್ ವರ್ಷ ಪ್ರತಿಯೊಬ್ಬರು ಮನೆಗೆ ಹೋಗಿ ವಿಸಿಟ್ ಮಾಡಿ ಅವ್ರು ಏನೇ ನ್ಯೂನತೆಗಳಿದ್ರು ನಮ್ಮ ಶಾಲೆ ಬಗ್ಗೆ ಅವ್ರ ಏನೇ ತೊಂದರೆಗಳು ಕುಂದು ಕುಂದು ಕುಂದ ಕುಂದು ಕೊತ್ತೆಗಳು ನಾವೇ ಸ್ವತಃ ಅಟೆಂಡ್ ಮಾಡಿದ್ವಿ ಈ ಸರಿನುವೇ ಪೇರೆಂಟ್ ಕೌನ್ಸಿಲಿಂಗು ನಾವು ಇಂಡಿವಿಜುವಲಿ ಪ್ರತಿ ಪೇರೆಂಟ್ಗೂ ಒಂದಷ್ಟು ಕಾಲಾವಕಾಶ ಕೊಟ್ಟು ಪ್ರತಿಯೊಬ್ಬರನ್ನು ಕರ್ಸ್ಕೊಂಡು ಪ್ರತಿಯೊಬ್ಬರನ್ನು ವಿಚಾರಿಸಿ ಅವ್ರು ಏನೆಲ್ಲವೇ ಈಗ ನೆಗೆಟಿವ್ಸ್ ಅವರು ಕೊಟ್ಟಿರ್ತಾರೆ ನಮ್ಮ ಅವರು ಅವ್ರು ಫೇಸ್ ಮಾಡ್ತಾರೆ ಅಂತ ಲೆಡ್ ಬಿ ವಿತ್ ಇದ್ರೆಸ್ಪೆಕ್ಟು ಕರೆಕ್ಷನ್ ಇರ್ಬೋದು ಅಥವಾ ನಮ್ಮ ಟೀಚರ್ಸ್ ಬಗ್ಗೆ ಇರ್ಬೋದು ಆ್ಯಂಬಿಯನ್ಸ್ ಬಗ್ಗೆ ಇರ್ಬೋದು ಕ್ಲಿನೆಸ್ ಬಗ್ಗೆ ಇರ್ಬೋದು ಪ್ರತಿಯೊಂದು ಸಿಲ್ಲಿ ಕಂಪ್ಲೇಂಟ್ಗೂ ನಾವು ಮಾರ್ಕ್ ಮಾಡಿಕೊಂಡು ಅದಕ್ಕೆ ಮತ್ತೆ ಅದನ್ನು ರೆಮಿಡೀಸ್ ನಾವು ತೊಗೊಬರೋದ್ರ ಮುಖ್ಯನ ಅವರಿಗೆ ಅವರಿಗೆ ಸ ಖುಷಿ ಪಡಿಸಿರ್ತೀವಿ ನಮ್ಮನ್ನು ನಾವು ರೆಕ್ಟಿಫೈ ಮಾಡ್ಕೊಳ್ಳೋದಕ್ಕೂ ಇದೊಂದು ಒಳ್ಳೆ ಅವಕಾಶ ಅಂತೇಳಿ ನಾವು ಭಾವಿಸ್ತೀವಿ ಆ್ಯಕ್ಚುಲಿ ಅದು ತುಂಬ ನಮಗೆ ಉಪಯೋಗ ಆಯಿತು ಯಾವಾಗ ಪೇರೆಂಟ್ಸ್ ಆ್ಯಕ್ಟ್ ಆಟೋಮೆಟಿಕಲಿ ಅವ್ರು ಖುಷಿ ಖುಷಿ ಪಟ್ಟಿರ್ತಾರೆ ಒಂದು ಸಂಸ್ಥೆಯಿಂದ ನಮ್ಮ ನಡವಳಿಕೆಯಿಂದ ನಾವು ತಗೊಳ್ಳೋ ಅಂಥ ಚರಿಗಳಿಂದ ಯಾವಾಗ ಅವ್ರು ಖುಷಿಯಾಗಿರ್ತದೆ ಆಟೋಮೆಟಿಕಲಿ ನಿಮಗೆ ಒಂದಷ್ಟು ಅಡ್ಮಿಷನ್ಸ್ನ ಅಡ್ ಅವರೇ ನಿಮಗೆ ಕಳಿಸ್ಕೊಡೋ ರೀತಿ ವ್ಯವಸ್ಥೆ ಆಗಿರುತ್ತೆ ಇದಕ್ಕೆ ಜ ಇದಕ್ಕೆ ಕಾರ ಇದು ದುರಂತ ಉದಾಹರಣೆ ನಾನೇ ಆಗಿರ್ತೀನಿ ಎರಡು ವರ್ಷದಿಂದ ನಮ್ಮ ಅಡ್ಮಿಷನ್ಸ್ ಇರುತ್ತೆ ಇವತ್ತು ಹತ್ತಿ ಬೆಲೆಲೇ ಹೈಯೆಸ್ಟ್ ಸ್ಟ್ರೆಂತ್ ಶಾರದಾ ಸಮೂಹ ಸಂಸ್ಥೆಗಳಾಗಿರುತ್ತೆ ಇದು ಆ್ಯಸ್ ಎ ಗ್ರ್ಯಾಟಿಟ್ಯೂಡ್ ನಾನು ಇವತ್ತು ಪೇರೆಂಟ್ಸ್ಗೆ ಇವತ್ತು ದಾಂಡ್ಯಾ ನೆಟ್ಟನ್ನು ಆಯೋಜನೆ ಮಾಡಿರ್ತೀವಿ ಒಂದು ದಿನ ಆಚೆ ಒಂದು ಫ್ಯಾಮಿಲಿ ಸಮೇತ ಫ್ಯಾಮಿಲಿ ಸಹಿತವಾಗಿ ದಿನ ಫ್ರೀ ಕೋರ್ಟ್ ಆಗಬೇಕು ಅನ್ನೋದು ನನ್ನ ನನ್ನ ಒಂದು ಇದು ಅಷ್ಟೇ ನನ್ನೊಂದು ಉದ್ದೇಶ ಅಷ್ಟೇ ನನ್ನೇ ಪ್ರತಿಯೊಬ್ಬರು ಪೇರೆಂಟ್ಸು ಹಂಡ್ರೆಡ್ ಪರ್ಸೆಂಟ್ ಆಫ್ ದಿ ಪಾರ್ಟಿಸಿಪೇಷನ್ ಪ್ರತಿ ಪೇರೆಂಟ್ಸು ಇದೆ ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ ಬಂದಿದ್ದಾರೆ ಇವತ್ತೆಲ್ಲೂ ಈ ಇವತ್ತು ಎಷ್ಟೋ ಎಷ್ಟೋ ಕವರೇಜ್ ಎಲ್ಲ ಮಾಡಿದರೆ ನೀವೂ ಮೀಡಿಯಾದ ಮೀಡಿಯಾ ಮಿತ್ರರು ಮಾಡಿರ್ತೀರಿ ಇದೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗ್ತದೆ ತುಂಬ ದೂರದ ನೋಡಲಿಕ್ಕೆ ನೋಡಲಿಕ್ಕೆ ಇಷ್ಟು ಜನ ಭಾಗವಹಿಕೆ ಇಷ್ಟು ಜನರ ಆ ಮುಖದಲ್ಲಿ ಲವಲವಿಕೆ ಆ ನಗು ಇಷ್ಟೆಲ್ಲ ನೋಡೋದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ ಇದರ ಜೊ ಜೊತೆಗೆ ಇವತ್ತು ನಮಗೆ ಬಂದು ಬೆಂಗಳೂರು ಸ ಬೆಂಗ್ಳೂರು ಅಚ್ಚು ವರ್ಷ ಆಫ್ ಬ್ಯಾಂಗ್ಳೂರ್ ಅಂತೇಳಿ ಅವಾರ್ಡ್ ಬಂದಿರುತ್ತೆ ನಮ್ಮ ನಮ್ಮ ಸಂಸ್ಥೆಯ ಒಂದು ಓವರ್ ಆಲ್ ಹೊಲಿಸ್ಟಿಕ್ ಡೆವಲಪ್ಮೆಂಟ್ಗಾಗಿ ಅದಾದಮೇಲೆ ಸಂತೋಷ್ ಹೆಗಡೆ ಅವ್ರ ಕಡೆಯಿಂದ ಇದು ಪ್ರಧಾನ ಆಗಿರ್ತದೆ ಅದಾದಮೇಲೆ ಸಿ ಎಮ್ ಸಿದ್ದರಾಮಯ್ಯ ಅವ್ರ ಕಡೆಯಿಂದನೂ ಬೆಸ್ಟ್ ಸ್ಕೂಲ್ ಬೆಸ್ಟ್ ಪರ್ಫಾರ್ಮಿಂಗ್ ಸ್ಕೂಲ್ ಅಂತೇಳಿ ನಮಗೆ ಅವಾರ್ಡ್ ಬಂದಿರ್ತದೆ ಇದಕ್ಕೆಲ್ಲ ಕಾರಣಭೂತರು ಮತ್ತು ನಮ್ಮ ಟೀಚರ್ಸ್ ಇರ್ಬೋದು ನಮ್ಮ ಶಿಕ್ಷಕರೊಂದದವರು ಶಿಕ್ಷಕೇತರ ರೊಂದದವರು ಇದರ ಜೊ ಜೊತೆಗೆ ಪೇರೆಂಟ್ಸರ ಕೋಪರೇಷನ್ಸ್ ಇರ್ಬೋದು ಅವರ ಒಂದು ಪ್ರೀತಿ ವಿಶ್ವಾಸ ಇವತ್ತು ನಾವು ಈ ಮಟ್ಟಿಗೆ ಬರಲಿಕ್ಕೆ ಸಾಧ್ಯ ಆಗಿದೆ ಇದು ಆ್ಯಸ್ ಎ ಟೋಕನ್ ಆಫ್ ಗ್ರಾಟಿಟ್ಯೂಡ್ ಮತ್ತು ಅವ್ರಿಗೆ ಹಿಂತಿರುಗಿಸೋ ಸಂಬಂಧ ಒಂದು ದಾಂಡೆ ಇಟ್ಟು ನಾವು ಇವತ್ತು ಆಯೋಜನೆ ಮಾಡಿರ್ತೀವಿ ನಮ್ಮ ಶಾ ಆಲ್ರೆಡಿ ನಾ ಹೇಳಿದಂಗೆ ಅಡ್ಮಿಷನ್ ಸ್ಯಾಲಡಿ ಸ್ಟಾರ್ಟ್ ಆಗಿರ್ತದೆ ನಮ್ಮ ಶಾಲೆಯಲ್ಲಿ ನವಂಬರಿಂದ ಆಲ್ರೆಡಿ ಅಡ್ಮಿಷನ್ಸ್ ಹೋಗ್ತಾ ಇದೆ ನನಗೂ ಆ್ಯಕ್ಚುಲಿ ರೂಮ್ಸ್ ಶಾರ್ಟೇಜ್ ಇದೆ ಈ ಈ ಅಕಾಡೆಮಿಕ್ ಇಯರ್ಗೆ ಹಾಗಾಗಿ ಅಡ್ಮಿಷನ್ಸ್ ಆದಷ್ಟು ಬೇಗ ಕ್ಲೋಸು ಮಾಡ್ಕೊಳ ನಾವು ಆ್ಯಕ್ಚುಲಿ ಮಾರ್ಚ್ ಅಷ್ಟೊತ್ತಿಗೆ ನಾವು ಕ್ಲೋಸು ಮಾಡ್ಕೊಂಡ್ಬಿಡ್ತಾಯಿದ್ದೀವಿ ಅಡ್ಮಿಷನ್ ಸ್ಯಾಲಡಿ ಚಾಲು ಇದೆ ಚಾಲ್ತಿಯಲ್ಲಿದೆ ಹಲವಾರು ನಮಗೆ ಎನ್ಕ್ವರಿ ಹೋಗ್ತಾ ಇದೆ ಈವನ್ ಒಂದು ಸಂಡೇ ಸರ್ ಟೀಚರ್ಸ್ ವರ್ಕಿಂಗ್ ಆಕ್ಚುಲಿ ನಮ್ಮ ಪ್ರಿನ್ಸಿಪಲ್ ಅನ್ನೇ ಈವನ್ ಭಾನುವಾರ ಸಮೇತ ಅವರು ಕೆಲಸ ಮಾಡ್ತಿದ್ದಾರೆ ಶಾಲೆಯಲ್ಲಿ ಅತ್ಯುತ್ತಮ ಅತ್ಯುತ್ತಮ ರಿಸಲ್ಟ್ಸ್ ನಾವು ಇದುವರೆಗೂ ಕೊಡ್ತಾ ಬಂದಿರ್ತೀವಿ ಶಾರದ ಸಮೂಹ ಸಂಸ್ಥೆಗಳ ಹಿಸ್ಟ್ರಿಯಲ್ಲಿ ಲೆಡ್ ಬಿ ಶಾರದ ವಿದ್ಯಾಮಂದಿರ ಇರ್ಬೋದು ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರತ್ಯೇಕವಾಗಿರ್ಬೋದು ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಐ ಸಿ ಎಸ್ ಸಿ ವಿಭಾಗದ ಬಗ್ಗೆ ನಾವು ಮಾತಾಡೋದಾದರೆ ಇದುವರೆಗೂ ನಮ್ಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಐವತ್ತಿಗೆ ನಮ್ದು ಟೆಂತ್ ಬ್ಯಾಚ್ ಆಚೆ ಹೋಗ್ತಿರೋಂಥದ್ದು ಅವತ್ತಿಂದ ಇವತ್ತರೆಗೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರ್ತೀವಿ ಲೀಸ್ಟು ಸ್ಕೋರರೇ ಅರವತ್ತೊಂದು ಪರ್ಸೆಂಟ್ ಆಗಿರುತ್ತೆ ಇವತ್ತಿಗೆ ನಮ್ಮ ಹೈಯೆಸ್ಟ್ ಸ್ಕೋರರ್ ಬಂದು ನೈಂಟಿ ಸಿಕ್ಸ್ವರೆಗೂ ಯಾರು ಅಚೀವ್ ಮಾಡಿರ್ತಾರೆ ನಮ್ಮದು ಹೈಯೆಸ್ಟ್ ಡಿಸ್ಟಿಂಕ್ಷನ್ಸ್ ಇದುವರೆಗೂ ಹತ್ತಿ ಬೆಳೆಯಲ್ಲೇ ನಮ್ಮದು ಹೈಯೆಸ್ಟ್ ಡಿಸ್ಟಿಂಕ್ಷನ್ಸ್ ಬರ್ತಾ ಇರುತ್ತೆ ಹೈಯೆಸ್ಟ್ ಪಾಸ್ ರೇಟ್ ನಮ್ದಿದೆ ಹಾಗಾಗಿ ಅದು ಐ ಸಿ ಐ ಸಿ ಇಸ್ ಪರ್ಫಾಮಿಂಗ್ ರಿಯಲಿ ಗುಡ್ ರಿಯಲಿ ರಿಯಲಿ ಗುಡ್ ಅದೇ ರೀತಿ ನಮ್ಮ ಶಾರದಾ ವಿದ್ಯಾಮಂದಿರ ವಿತ್ ರೆಸ್ಪೆಕ್ಟ್ ಸ್ಟೇಟ್ ಬೋರ್ಡ್ ನಾವು ತಾಲೂಕ್ ಹೈಯೆಸ್ಟ್ಗಳು ಇದುವರೆಗೂ ಸುಮಾರು ಬಂದಿರುತ್ತೆ ಎಂಬತ್ತೇಳು ಜನ ನಮ್ಮ ನಮ್ಮ ಟೆಂತ್ ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೇಳು ಜನ ಡಿಸ್ಟಿಂಕ್ಷನ್ ಸ್ಕೋರ್ ಸ್ಕೋರ್ ಮಾಡಿರೋಂಥ ಇತಿಹಾಸಗಳು ಇದೆ ನಮ್ಮದು ಅಂದರೆ ಮೋರ್ ದ್ಯಾನ್ ಟ್ವೆಂಟಿ ಫೈವ್ ಪರ್ಸೆಂಟು ಇವತ್ತಿಗೂ ಅದೇ ರೀತಿ ಪರ್ಫಾರ್ಮೆನ್ಸ್ ನಾವು ಕೊಡ್ತಾಯಿರ್ತೀವಿ ನಮ್ಮ ಟೀಚರ್ಸು ಸಮೇತ ಇವತ್ತು ನಾವು ಟೆಂತ್ ಎಲ್ಲ ಅಂದರೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ನಮ್ಮ ಮಕ್ಕಳನ್ನ ಉಳಿಸ್ಕೊಂಡು ಅವರಿಗೆ ಹೇಳ್ಕೊಡೋ ನಿಟ್ಟಿನಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರು ಎಫರ್ಟ್ನವರು ಆಗ್ತಿದ್ದಾರೆ ಕಾಯ ವಾಚ ಮನಸ್ಸು ಅವರು ಅವ್ರ ಕೆಲಸ ನಿರ್ವಸ್ ನಿರ್ವರ್ತಿಸ್ತಾ ಇದ್ದಾರೆ ಅಂತ ಟೀಚರ್ಸ್ ನಮ್ಮಲ್ಲಿ ಇದ್ದಾರೆ ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ ಅದಕ್ಕೆ ನಾವು ಯಾವತ್ತೂ ಕೃತಜ್ಞರಾಗಿರ್ತೀವಿ ಅಂಥ ಫ್ಯಾಕಲ್ಟಿ ಸಿಕ್ಕೋದು ತುಂಬ ಕಷ್ಟ ಆಮೇಲೆ ಈಗ ನಮ್ಮಲ್ಲಿರುವ ನಮ್ಮಲ್ಲಿ ಬೆಸ್ಟ್ ಫ್ಯಾಕಲ್ಟೀಸ್ ಇವತ್ತು ನೀವು ಯಾರೆಲ್ಲ ಗುರುತಿಸ್ತೀರಿ ಈಗ ಮ್ಯಾಥ್ಸಿಗೆ ನಮ್ಮ ಸೋಮಶೇಖರ್ ಸರ್ ಇರ್ಬೋದು ದಿವಾಕರ್ ಸರ್ ಇರ್ಬೋದು ಇಂಥ ಅತ್ಯುನ್ನತ ಶಿಕ್ಷಕರು ಶಾರದಾ ವಿದ್ಯಾಮಂದಿರಿಗಾಗಿ ಕೆಲಸ ಮಾಡ್ತಿರ್ತಾರೆ ಆಮೇಲೆ ನಮ್ಮ ಐಸ್ ನಮ್ಮ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಕಂಪೇರ್ ಮಾಡೋದು ನನ್ ಆಫ್ ದಿ ಫ್ಯಾಕಲ್ಟೀಸ್ ಈಸ್ ಈಸ್ ಲೈಕ್ ಬಿಲೋ ಇದು ಅಂತೇನೂ ಇಲ್ಲ ಪ್ರತಿಯೊಬ್ಬರೂ ಮಾಸ್ಟರ್ಸ್ ವಿತ್ ಬಿ ಎಡ್ ಆಗಿರುತ್ತೆ ಸರಿ ಸುಮಾರು ಐದರಿಂದ ಎಂಟು ವರ್ಷ ಅನುಭವಸ್ಥರಾಗಿರ್ತಾರೆ ಇವತ್ತು ನಮ್ಮ ಹೆಚ್ಚಿನ ಬಗ್ಗೆ ಹೇಳ್ಕೊಳ್ಳೋದೇ ನಮ್ಗೆ ಆ್ಯಕ್ಚುಲಿ ಹೆಮ್ಮೆ ಅದು ಆಕ್ಚುಲಿ ಏನಕ್ಕೆ ಅವ್ರ ಅವರು ಅವ್ರ ಅನುಭವನೇ ಮೂವತ್ತು ವರ್ಷ ಎಜುಕೇಷನ್ ಸೆಕ್ಟರಲ್ಲಿ ಅವ್ರ ಅವ್ರ ವೇ ಆಫ್ ಕಮ್ಯುನಿಕೇಷನ್ ಇರ್ಬೋದು ವೇ ಆಫ್ ಕನ್ವಿನ್ಸಿಂಗ್ ಇರ್ಬೋದು ಇದು ಅತ್ಯದ್ಭುತ ಅವ್ರ ಮಾರ್ಗದರ್ಶನದಲ್ಲೇ ಇವತ್ತು ಶಾರದಾ ಇಂಟರ್ನ್ಯಾಷನಲ್ಲು ಒಂದು ವರ್ಷದಲ್ಲೇ ಅತಿ ಹೆಚ್ಚು ಒಂದು ಚೇಂಜಸ್ನ ಅದು ಆಲ್ರೆಡಿ ರೂಢಿಸ್ಕೊಂಡಿರುತ್ತೆ ಅದು ನನಗೆ ಆಟೋಮೆಟಿಕಲ್ಲಿ ನಾನು ಕಣ್ಣಿನ ನೋಡ್ತಾ ಇದ್ದೀನಿ ಅವರು ಎರಡು ವರ್ಷದಿಂದ ನಮ್ಗೆ ಆಲ್ರೆಡಿ ಈ ಸಂಸ್ಥೆಗಾಗಿ ಕೆಲಸ ಮಾಡ್ತಿರ್ತಾರೆ ಈ ಒಂದು ವರ್ಷ ಮಾತ್ರ ಇಟ್ಸ್ ಲೈಕ್ ಸಮಥಿಂಗ್ ಲೈಕ್ ಟರ್ನಿಂಗ್ ಪಾಯಿಂಟ್ ಅಂತೇಳಿ ನಾನು ಭಾವಿಸ್ತೀನಿ ಬಿಕಾಸ್ ಶೀ ಈಸ್ ಟೇಕಿಂಗ್ ಆಲ್ ದಿ ರೆಸ್ಪಾನ್ಸಿಬಿಲಿಟಿ ಶಿ ಇಸ್ ಗಿವಿಂಗ್ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಟೀಚರ್ಸ್ ಇದಾರೆ ನಮ್ಮ ಎಚ್ ಎಮ್ ವರ್ತ್ ಬೆಸ್ಟ್ ಸಬ್ಜೆಕ್ಟ್ ಟೀಚರ್ಸ್ ನಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ ಗುಡ್ ಈವ್ನಿಂಗ್ ವಿ ಆರ್ ಎಕ್ಸ್ಟ್ರೀಮ್ಲಿ ಡಿಲೈಟೆಡ್ ಟು ಆರ್ಗನೈಸ್ ದಿಸ್ ದಾಂಡಿಯಾ ಶೋ ಆ್ಯಕ್ಚುಲಿ ವಿ ಡಿವೈಡ್ ಅವರ್ ವರ್ಕ್ ಇಂಟು ಟು ಎಕಡೆಮಿಕ್ಸ್ ಆ್ಯಂಡ್ ಆಲ್ಸೋ ಟೇಕಿಂಗ್ ಕೇರ್ ಆಫ್ ಪೇರೆಂಟ್ಸ್ So uh, regarding academics, as Sir has said, we take care of the children's education, and we take care of children who are scoring well, and we take care of children who are scoring less by, by conducting remedial classes and taking extra care by calling the parents and talking the <coughs> excuse me and talking about the challenges that the children are facing, and when it comes to organizing events like this. We conduct it only for the entertainment of our uh, parents because we consider our parents as part of our family. So, our, uh, our uh, secretary, Sir Yogesh Krishnapasar, does everything to, uh, to keep the parents happy, both with their child's academics and all the activities. We conduct many activities and we also take care of the life, life skill activities where the child knows how to conduct himself or herself in the society at large so i really uh, i'm very happy because yeah just now sir said i have 30 years of experience this is the first time i, I attended a, a, a event like this so i'm really happy and i thank uh, sir for conducting such a beautiful event and i'm talking on behalf of all the parents i met all the parents today and they are very very happy you know when someone conducts a day every one of us are working and we have our own work pressures stress work stress everything and a evening like this will be very very helpful for any person so i thank the management for organizing such a beautiful event and giving a beautiful evening and a memorable day for the children in their childhood thank you so much what is the, what is the difference between other school and this school Sir, it will be controversial if I talk, but this school, what I have found is it is a home away from home for all the children. Okay, so we create a homely atmosphere, and parents feel that the children are very safe here. And trust me, we take care of the children like that. And parents are given highest priority, sir. If a problem comes to the management or to me the the problem has to solve within that day itself so the problem closes on that day and the principal has to call and the management calls to ensure that the problem is solved and the parent and the child are happy and